ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಬ್ಯಾಂಕ್ ಆಫ್ ಬರೋಡಾದಲ್ಲಿ ಹೊಸ ನೇಮಕಾತಿ ಆರಂಭವಾಗಿದೆ. ಇಲ್ಲಿ ಹತ್ತನೇ ತರಗತಿ ಪಾಸಾದ ಅಭ್ಯರ್ಥಿಗಳಿಗೆ ಪ್ಯೂನ್ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಇಲ್ಲಿ ಕರ್ನಾಟಕದಲ್ಲಿ ಕೂಡ ಹುದ್ದೆಗಳು ಖಾಲಿವೆ. ಹತ್ತನೇ ತರಗತಿ ಪಾಸಾಗಿರಬೇಕು, ಅವರಿಗೆ ಇರ್ತಕ್ಕಂಥ ಹುದ್ದೆಗಳಾಗಿವೆ. ಸುಮಾರು ಐದುನೂರು ಪ್ಯೂನ್ ಹುದ್ದೆ ಅರ್ಜಿ ಕರೆದಿದ್ದಾರೆ. ಬ್ಯಾಂಕ್ ಆಫ್ ಬರೋಡಾದ ನೇಮಕಾತಿಯಾಗಿದೆ. ಈ ತಮಗೆ ಈ ವಿಡಿಯೋದಲ್ಲಿ ಈ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ Notification ಆಗಿ ಬರ್ತವೆ, ಅಂದರೆ ಹೊಸ ಹೊಸ ಉದ್ಯೋಗ ಮಾಹಿತಿಗಳು ದೊರೆಯುತ್ತವೆ. ಓಕೆ ಫ್ರೆಂಡ್ಸ್, ಇವಾಗ ನೇರವಾಗಿ ಇನ್ಫಾರ್ಮೇಷನ್ ನೋಡೋಣ, ಏನು ಮಾಹಿತಿ ಬಂದು ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಕೊನೆಗೆ ವಿಡಿಯೋನ ನಿಮ್ಮ ಎಲ್ಲ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇದು ಬ್ಯಾಂಕ್ ಆಫ್ ಬರೋಡಾದ ನೇಮಕಾತಿಯಾಗಿದೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನೋಡೋಣ ಇವಾಗ. ನೋಡಿ ಫ್ರೆಂಡ್ಸ್, ಇದು ಬ್ಯಾಂಕ್ ಆಫ್ ಬರೋಡಾದ ಆಫೀಷಿಯಲ್ Website ಆಗಿದೆ. ಇಲ್ಲಿರ್ತಕ್ಕಂಥ ಪ್ಯೂನ್ ಹುದ್ದೆಗಳಾಗಿವೆ. ಎಸ್ ಎಲ್ ಸಿ ಪಾಸಾದ ಅಭ್ಯರ್ಥಿಗಳಿಗೆ ಇಲ್ಲಿ ಬ್ಯಾಂಕ್ ಆಫ್ ಬರೋಡಾದಲ್ಲಿ ಪ್ಯೂನ್ ಹುದ್ದೆ ಅರ್ಜಿ ಕರೆದಿದ್ದಾರೆ. ಇದು ಮೇನ್ ಆಫೀಷಿಯಲ್ Website ಆಗಿದೆ. ಇವಾಗ ನಾವು ಮಾಹಿತಿ ನೋಡಿ, ಏನೇ ಮಾಹಿತಿ ಅಂದರೆ ಇಲ್ಲಿ ಮಾಹಿತಿ ಕೊಟ್ಟಿದ್ದಾರೆ ನೋಡಿ, ಈ ರೀತಿ ಕೊಟ್ಟಿದ್ದಾರೆ. ಬ್ಯಾಂಕ್ ಆಫ್ ಬರೋಡಾ ವೇಕೆನ್ಸಿ ಅಂತ ಕೊಟ್ಟಿದ್ದಾರೆ. ಬ್ಯಾಂಕ್ ಹೆಸರು ಬಂದ್ಬಿಟ್ಟು ಬ್ಯಾಂಕ್ ಆಫ್ ಬರೋಡಾ ನೇಮಕಾತಿಯಾಗಿದೆ. ಒಟ್ಟು ಹುದ್ದೆಗಳು ಬಂದು ಐದುನೂರು ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಆ ಲೊಕೇಶನ್ನು ಆಲ್ ಇಂಡಿಯಾ ತುಂಬ ಬರ್ತಕ್ಕಂಥ ಹುದ್ದೆಗಳಾಗಿವೆ ಹಾಗೂ ಕರ್ನಾಟಕದಲ್ಲಿ ಕೂಡ ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಹುದ್ದೆಗಳ ಹೆಸರು ಬಂದ್ಬಿಟ್ಟು ಆಫೀಸ್ ಅಸಿಸ್ಟೆಂಟ್ ಅಥವಾ ಪ್ಯೂನ್ ಹುದ್ದೆಗಳಾಗಿವೆ. ಎಸ್ ಎಲ್ ಸಿ ಪಾಸರಿಗೆ ಪ್ಯೂನ್ ಹುದ್ದೆ ಆಗಿವೆ. ಸ್ಯಾಲರಿ ನೋಡ್ಬೇಕಾದ್ರೆ ಹತ್ತೊಂಬತ್ತು ಸಾವಿರದ ಐದುನೂರಿಂದ ಮೂವತ್ತೇಳು ಸಾವಿರದ ಎಂಟುನೂರ ಹದಿನಾರು ರೂಪಾಯಿ ಪರ್ ಮಂತ್ ಇರುತ್ತೆ. ಇಲ್ಲಿ ವೇಕೆನ್ಸಿ ಕೊಟ್ಟಿದ್ದಾರೆ, ಯಾವ ಸ್ಟೇಟಲ್ಲಿ ಎಷ್ಟೆಷ್ಟು ವೇಕೆನ್ಸಿ ಖಾಲಿವೆ ಅಂತ. ಇಲ್ಲಿ ಆಂಧ್ರ ಪ್ರದೇಶ್, ಆಸಾಮ್, ಬಿಹಾರ್ ಪ್ರತಿಯೊಂದು ಕೊಟ್ಟಿದ್ದಾರೆ. ನಾವು ಇವಾಗ ಕೇವಲ ಕರ್ನಾಟಕ ಅಷ್ಟು ನೋಡೋಣ. ಇಲ್ಲಿ ನೋಡ್ಬೋದು, ಕರ್ನಾಟಕದಲ್ಲಿರ್ತಕ್ಕಂಥ ಒಟ್ಟು ಮೂವತ್ತೊಂದು ಹುದ್ದೆ ಖಾಲಿವೆ. ಕರ್ನಾಟಕದಲ್ಲಿ ಒಟ್ಟು ಬ್ಯಾಂಕ್ ಆಫ್ ಬರೋಡಾದ ಮೂವತ್ತೊಂದು ಬ್ರಾಂಚದಲ್ಲಿ ಪ್ಯೂನ್ ಮೂವತ್ತೊಂದು ಹುದ್ದೆ ಕರೆದಿದ್ದಾರೆ ಕರ್ನಾಟಕದಲ್ಲಿ. ಹಾಗೆ ಇಲ್ಲಿ ಬ್ಯಾಂಕ್ ಆಫ್ ಬರೋಡಾದ ರಿಕ್ವೈರ್ಮೆಂಟ್ ಎಲಿಜಿಬಿಲಿಟಿ ಕೊಟ್ಟಿದ್ದಾರೆ. ಎಲಿಜಿಬಿಲಿಟಿ ಏನಂದರೆ ಎಜುಕೇಷನ್ ಬಂದ್ಬಿಟ್ಟು as per Bank of Baroda official website ಮೂಲಕ ಅದರ ಪ್ರಕಾರ ಹತ್ತನೇ ತರಗತಿ ಪಾಸ್ ಆಗಿರ್ಬೇಕಂತ ಕೊಟ್ಟಿದ್ದಾರೆ. ಏಜ್ ಲಿಮಿಟು ಹದಿನೆಂಟರಿಂದ ಇಪ್ಪತ್ತಾರು ಒಳಗಿದ್ದವರು, ಅಂದರೆ ಒಂದು ಮೇ ಎರಡು ಸಾವಿರದ ಇಪ್ಪತ್ತೈದರಂತೆ ಒಳಗಿದ್ದವರು ಅರ್ಜಿಯನ್ನು ಸಲ್ಲಿಸ್ಬೋದು. ಅದೇ ರೀತಿ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತದೆ. ಇಲ್ಲಿ O B C N C ಎಲ್ದವರಿಗೆ ಮೂರು ವರ್ಷ ಸಡಿಲಿಕೆ ಇರುತ್ತದೆ. ಎಸ್ ಸಿ ಎಸ್ ಟಿ ಅವರಿಗೆ ಐದು ವರ್ಷ, ಪಿ ಡಬ್ಲ್ಯೂ ಅವರಿಗೆ ಹತ್ತು ವರ್ಷ ಸಡಿಲಿಕೆ ಕೊಟ್ಟಿದ್ದಾರೆ. ಫೀಸ್ ಬಂದ್ಬಿಟ್ಟು ಅಪ್ಲಿಕೇಶನ್ ಫೀಸ್ ಯಾವ ರೀತಿ ಇದೆ ಅಂದರೆ S C S T ಎಕ್ಸರ್ಸ್ಮೆನ್ಗೆ ವುಮೆನ್ಗೆ ಒಂದು ನೂರು ರೂಪಾಯಿ ಫೀಸ್ ಇರುತ್ತದೆ. General E W S O B C ಅವರಿಗೆ ಆರುನೂರು ರೂಪಾಯಿ ಅರ್ಜಿ ಶುಲ್ಕ ಇರುತ್ತದೆ. ಪೇಮೆಂಟ್ ಮಾಡೋ ವಿಧಾನ ಆನ್ಲೈನ್ ಮೂಲಕ ಆಗಿರ್ತದೆ. ಇನ್ನು ಇಲ್ಲಿ ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿ ಇರ್ತದೆ ಅಂದರೆ ಆನ್ಲೈನ್ ಟೆಸ್ಟ್ ಇರ್ತದೆ ಮತ್ತು ಇಂಟರ್ವ್ಯೂ ಮೂಲಕ ಸೆಲೆಕ್ಷನ್ ಮಾಡಿಸೋದು ಕೊಟ್ಟಿದ್ದಾರೆ. ಇನ್ನು ಇಂಪಾರ್ಟೆಂಟ್ ಡೇಟ್ ನೋಡ್ಬೇಕಾದ್ರೆ ಕೊಟ್ಟಿದ್ದಾರೆ ಇಲ್ಲಿ. ಇದು ಅರ್ಜಿ ಸಲ್ಲಿಸುವ ಇಂಪಾರ್ಟೆಂಟ್ ಡೇಟ್ ಆಗಿದೆ. ಸ್ಟಾರ್ಟಿಂಗ್ ಡೇಟು apply online ಮೂರು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಅರ್ಜಿ ಸಲ್ಲಿಕೆ, ಅಂದರೆ ನಿನ್ನೆಯಿಂದ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. ಲಾಸ್ಟ್ ಡೇಟು ಇಪ್ಪತ್ತ್ಮೂರು ಮೇ ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಅಷ್ಟಕ್ಕೆ ತಾವು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ಇಲ್ಲಿ ಅವರು ಒಂದು ಶಾರ್ಟ್ ಪಿ ಡಿ ಎಫ್ ಕೊಟ್ಟಿದ್ದಾರೆ, ಇಲ್ಲಿ ನೋಡ್ಕೋಬೋದು. Notice requirement office assistant peon in sub staff Cadre on regular base ಅಂತ ಕೊಟ್ಟಿದ್ದಾರೆ ಬ್ಯಾಂಕ್ ಆಫ್ ಬರೋಡಾ ಅಂತ. ಇಲ್ಲಿ ಒಟ್ಟು ಹುದ್ದೆಗಳು ಐದುನೂರು ಹುದ್ದೆ ಖಾಲಿವೆ. ಆಫೀಸ್ ಅಸಿಸ್ಟೆಂಟ್ ಕೊಟ್ಟಿದ್ದಾರೆ, ಪ್ಯೂನ್ ಹುದ್ದೆಗಳಾಗಿವೆ. ಇಲ್ಲಿ ನಿಮಗೆ ಮೈ ಶಾರ್ಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಇವಾಗ ನಾನು ನಿಮಗೆ ಫುಲ್ ಪಿ ಡಿ ಎಫ್ ತೋರಿಸ್ತೀನಿ ಏನಿದೆ ಅಂತ. ಇದು ಸುಮಾರು ಮೂವತ್ತು ಪೇಜ್ ಪಿ ಡಿ ಎಫ್ ಇರತಕ್ಕಂಥ ಒಂದು ಇನ್ಫಾರ್ಮೇಷನ್ ಆಗಿದೆ. ನೋಡ್ಕೋಬೋದು. Requirement of the office assistant peon regular base ಅಂತ ಕೊಟ್ಟಿದ್ದಾರೆ ಬ್ಯಾಂಕ್ ಆಫ್ ಬರೋಡಾದಲ್ಲಿ. ಇಲ್ಲಿ ಡೇಟ್ ಕೊಟ್ಟಿದ್ದಾರೆ ಮೂರು ಐದು ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತೈದು ಲಾಸ್ಟ್ ಡೇಟ್ ಆಗಿದೆ. ಇಲ್ಲಿ ಕೆಳಗಡೆ ಬಂದರೆ ಇಲ್ಲಿ ವೇಕೆನ್ಸಿ ಡೀಟೇಲ್ಸ್ ಕೊಟ್ಟಿದ್ದಾರೆ, ಯಾವ್ಯಾವ ಸ್ಟೇಟ್ ಡೀಟೇಲ್ಸ್ ಕೊಟ್ಟಿದ್ದಾರೆ. ನಾವು ಕರ್ನಾಟಕದ ನೋಡುವಾಗ ಕರ್ನಾಟಕದಲ್ಲಿ ಒಟ್ಟು ಮೂವತ್ತೊಂದು ಹುದ್ದೆ ಖಾಲಿವೆ. ಇಲ್ಲಿ ಕಾಸ್ಟ್ ವೈಸ್ ಕೂಡ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ, ಯಾವ್ಯಾವ ಕಾಸ್ಟಿಗೆ ಎಷ್ಟು ಪೋಸ್ಟ್ ಖಾಲಿವೆ ಅಂತ ನೋಡ್ಕೋಬೋದು ನೀವು. ನಿಮ್ಮ ಕಾಸ್ಟ್ ಚೆಕ್ ಮಾಡ್ಕೊಂಡು ಅರ್ಜಿಯನ್ನು ಸಲ್ಲಿಸುವುದರಿಂದ. ಹಾಗೆ ನೆಕ್ಸ್ಟ್ ಇಲ್ಲಿ ಬಂದರೆ ಸೆಕೆಂಡ್ ಪೇಜಲ್ಲಿ ಹುದ್ದೆಗಳ ಹೆಸರು ಕೊಟ್ಟಿದ್ದಾರೆ, ಆಫೀಸ್ ಅಸಿಸ್ಟೆಂಟ್ ಅಂತ. ನಂಬರ್ ಆಫ್ ವೇಕೆನ್ಸಿ ಐದುನೂರು ರೂಪಾಯಿ ಪೋಸ್ಟ್ ಖಾಲಿ ಅಂತ ಕೊಟ್ಟಿದ್ದಾರೆ. ಏಜ್ ಲಿಮಿಟು ಹದಿನೆಂಟರಿಂದ ಇಪ್ಪತ್ತಾರು ಇರ್ತದೆ. ಇಲ್ಲಿ ಕ್ವಾಲಿಫಿಕೇಷನ್ ಕೊಟ್ಟಿದ್ದಾರೆ, ಪಾಸ್ಡ್ ಟೆಂತ್ ಸ್ಟ್ಯಾಂಡರ್ಡ್ ಅಥವಾ S L C matriculation ಕೊಟ್ಟಿದ್ದಾರೆ. ಇನ್ನು proficient in the local language of the state unit territories ಕೊಟ್ಟಿದ್ದಾರೆ. Candidate should be have the read, write, speed, spoke local language ಅಂದರೆ ಪ್ರತಿಯೊಂದು ಲೋಕಲ್ ಲ್ಯಾಂಗ್ವೇಜ್ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟಂಥ ಭಾಷೆ ಕನ್ನಡ ಆಗಿರೋದ್ರಿಂದ ಕನ್ನಡ ಓದಲು, ಬರೆಯಲು ಮತ್ತು ಮಾತಾಡಲು ಬರಬೇಕಂತ ಕೊಟ್ಟಿದ್ದಾರೆ. ಅವರು ಅಪ್ಲೈ ಮಾಡೋದು ಕೊಟ್ಟಿದ್ದಾರೆ. ಇಲ್ಲಿ ರೂಲ್ಸ್ ಆ್ಯಂಡ್ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಸ್ಕೇ ಸ್ಕೇಲ್ ಕೊಟ್ಟಿದ್ದಾರೆ, ಪೇಮೆಂಟ್ ಕೊಟ್ಟಿದ್ದಾರೆ. ಯಾವ ರೀತಿ ಇರುತ್ತೆ ಅಂದರೆ ಸ್ಟಾರ್ಟಿಂಗ್ ಪೇಮೆಂಟು ಹತ್ತೊಂಬತ್ತು ಸಾವಿರದ ಐದುನೂರು ಇರ್ತದೆ, ಲಾಸ್ಟ್ ಪೇಮೆಂಟು ಮೂವತ್ತೇಳು ಸಾವಿರದ ಎಂಟುನೂರ ಹದಿನೈದರಿಂದ ಕೊಟ್ಟಿದ್ದಾರೆ. ಹಾಗೆ ನೆಕ್ಸ್ಟ್ ಇಲ್ಲಿ ಎಲಿಜಿಬಿಲಿಟಿ ಕೊಟ್ಟಿದ್ದಾರೆ, ಯಾವ ರೀತಿ ನ್ಯಾಷನಾಲಿಟಿ ಇರಬೇಕು, ಇಂಡಿಯನ್ ಇರಬೇಕು, ಏಜು ಒಂದು ಐದು ಎರಡು ಸಾವಿರದ ಇಪ್ಪತ್ತೈದು ಅಂತ ಏಜ್ ಕೊಟ್ಟಿದ್ದಾರೆ. ಇಲ್ಲಿ ಆಗಲೇ ಇದೇ ರೀತಿ ವಯೋಮಿತಿ ಸಡಿಲಿಕೆ ಕೂಡ ಕೊಟ್ಟಿದ್ದಾರೆ ಕಾಸ್ಟ್ ವೈಸು, ಅದನ್ನು ನೀವು ನೋಡ್ಕೋಬೋದು. ನೆಕ್ಸ್ಟ್ ಇಲ್ಲಿ ಬಂದರೆ ಇಲ್ಲಿ ವಿಜುವಲ್ ಕೊಟ್ಟಿದ್ದಾರೆ, ಬ್ಲಾ blindness, low vision, hearing, I D category ಕೊಟ್ಟಿದ್ದಾರೆ. ಅಂದರೆ ಇದು ತುಂಬ ಮೂವತ್ತು ಪೇಜ್ ವಿಡಿಯೋ ಲೆಂತ್ ಆಗುತ್ತೆ, ಶಾರ್ಟಾಗಿ ಹೇಳ್ತೀನಿ ಇನ್ಫಾರ್ಮೇಷನ್ ಹತ್ರ. ಇಲ್ಲಿ ಅಪ್ಲಿಕೇಶನ್ ಫೀಸಿಗೂ ಕೊಟ್ಟಿದ್ದಾರೆ ಆರುನೂರು, ಅಪ್ಲಿಕೇಶನ್ ಟ್ಯಾಕ್ಸ್ ಟೋಟಲಾಗಿ ಆರುನೂರು ಕೊಟ್ಟಿದ್ದಾರೆ ಒ ಬಿ ಸಿಗೆ. ಇದು ಎಸ್ ಸಿ ಎಸ್ ಟಿ ಲೇಡೀಸಿಗೆ ನೂರು ರೂಪಾಯಿ ಕೊಟ್ಟಿದ್ದಾರೆ. ಈಗ ನೆಕ್ಸ್ಟ್ ಇಲ್ಲಿ location posting, probation period, selection procedure ಕೊಟ್ಟಿದ್ದಾರೆ ಯಾವ ರೀತಿ ಅಂತ. ಇಲ್ಲಿ ಕೆಳಗಡೆ ಎಕ್ಸಾಮ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ, ಇದು ಇಂಪಾರ್ಟೆಂಟ್ ಆಗಿರುತ್ತದೆ. ಇಲ್ಲಿ ನೇಮ್ ಆಫ್ ಟೆಸ್ಟ್ ಕೊಟ್ಟಿದ್ದಾರೆ, number of questions, total marks, medium test, ಆಮೇಲೆ ಡ್ಯೂರೇಷನ್ ಕೊಟ್ಟಿದ್ದಾರೆ. ಮೊದಲನೇದಾಗಿ ನಾಲೆಜ್ ಆಫ್ ಇಂಗ್ಲೀಷ್ ಲ್ಯಾಂಗ್ವೇಜ್ ಕೊಟ್ಟಿದ್ದಾರೆ, ಇಪ್ಪತ್ತೈದು ಕ್ವಶನ್ಸು ಇಪ್ಪತ್ತೈದು ಮಾರ್ಕ್ಸ್ ಇರ್ತವೆ. ಇದು ಇಂಗ್ಲೀಷಲ್ಲಿ ಇರ್ತದೆ, ಇಪ್ಪತ್ತು ನಿಮಿಷ ಟೈ ಟೈಮ್ ಇರ್ತದೆ. ಜನರಲ್ ಅವೇರ್ನೆಸ್ಸು ಇಪ್ಪತ್ತೈದು ಕ್ವಶನ್ಸು ಇಪ್ಪತ್ತೈದು ಮಾರ್ಕ್ಸು, ಇಂಗ್ಲೀಷ್, ಹಿಂದಿ ಮತ್ತು officially language state local language ಆಗಿರುತ್ತದೆ, ಇಪ್ಪತ್ತು ನಿಮಿಷ. ಆಮೇಲೆ ಅರ್ಥಮೆಟಿಕ್ ಇರ್ತದೆ, ಅದು ಇಪ್ಪತ್ತೈದು ಮಾರ್ಕ್ಸು ಇಪ್ಪತ್ತೈದು ಕ್ವಶನ್ ಇರ್ತದೆ. ಆಮೇಲೆ ರೀಸನಿಂಗ್ ಬಂತು ಇಪ್ಪತ್ತೈದು ಕ್ವಶನ್ಸು ಇಪ್ಪತ್ತೈದು ಮಾರ್ಕ್ಸ್ ಇರ್ತದೆ. ಟೋಟಲಾಗಿ ಒಂದು ನೂರು ಕ್ವಶನ್ಸು ಒಂದು ನೂರು ಮಾರ್ಕ್ಸ್ ಇರ್ತವೆ, ಎಂಬತ್ತು ನಿಮಿಷ ಟೈಮ್ ಕೊಟ್ಟಿರ್ತಾರೆ ಟೋಟಲಾಗಿ. ಆಮೇಲೆ exam name of exam state ಕೊಟ್ಟಿದ್ದಾರೆ. ಇದು name of state state, medium exam, local language ಅಂದರೆ ಯಾವ ಭಾಷೆಯಲ್ಲಿ ಎಕ್ಸಾಮ್ ಇರ್ತದೆ ಅದನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಪ್ರತಿಯೊಂದು ಸ್ಟೇಟ್ ಕೊಟ್ಟಿದ್ದಾರೆ. ನಾವು ಕರ್ನಾಟಕ ಅಷ್ಟು ನೋಡಿ ಇವಾಗ ಇಲ್ಲಿ ನೋಡಿ ಹದಿನಾಲ್ಕನೇ ನಂಬರ್ ಇದೆ ಕರ್ನಾಟಕ ಅಂತ ಕೊಟ್ಟಿದ್ದಾರೆ. ಸ್ಟೇಟು, ಲ್ಯಾಂಗ್ವೇಜು ಇಂಗ್ಲೀಷ್, ಹಿಂದಿ, ಕನ್ನಡ, ಕೊಂಕಣಿ ನಾಲ್ಕು ಭಾಷೆಯಲ್ಲಿ ಎಕ್ಸಾಮ್ ಬರ್ಬೋದು. ಕನ್ನಡದಲ್ಲಿ ಕೊಟ್ಟಿದ್ದಾರೆ, ಇಲ್ಲಿ ಕನ್ನಡದಲ್ಲಿ ಕೊಟ್ಟರೆ ಎಕ್ಸಾಮನ್ನು ಅಟೆಂಡ್ ಮಾಡ್ಕೋಬೋದು. ಆಮೇಲೆ ಇಲ್ಲಿ ಎಕ್ಸಾಮ್ ಸೆಂಟರ್ ಕೊಟ್ಟಿದ್ದಾರೆ. ಇಲ್ಲಿ ಎಕ್ಸಾಮಿನೇಷನ್ ಸೆಂಟರ್ ಆನ್ಲೈನ್ ಟೆಸ್ಟ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಬೇರೆ ಸ್ಟೇಟ್ ಕೊಟ್ಟಿದ್ದಾರೆ. ಕರ್ನಾಟಕದಲ್ಲಿ ಕೂಡ ಎಕ್ಸಾಮ್ ಸೆಂಟರ್ ಇದೆ, ಇಲ್ಲಿ ನೋಡ್ಕೋಬೋದು. ಬೆಂಗಳೂರು ಅಂತ ಕರ್ನಾಟಕ ಎಕ್ಸಾಮ್ ಸೆಂಟರ್ ಆಗಿರ್ತದೆ. ಇಲ್ಲಿ ಮಾತ್ರ ಸೆಂಟರ್ ಇರುತ್ತೆ, ಎಕ್ಸಾಮ್ ಸೆಂಟರ್ ಇರುತ್ತೆ ಕರ್ನಾಟಕದ್ದು. ಕಟ್ ಆಫ್ ಪೋಸ್ಟ್ ಕೊಟ್ಟಿದ್ದಾರೆ, ಪ್ರಿವಿಷನ್ ಸೆಲೆಕ್ಷನ್ ಕೊಟ್ಟಿದ್ದಾರೆ ಯಾವ ರೀತಿ ಇರುತ್ತೆ ಅಂತ. ಎಲ್ಲೊಂದು ಸಹ ಓದ್ಕೋಬೇಕಾಗುತ್ತೆ, ಓದ್ಕೊಂಡು ಅಪ್ಲಿಕೇಶನ್ ಹಾಕ್ಬೋದು. ಇಲ್ಲಿ ಐಡೆಂಟಿಫಿಕೇಷನ್ ಕೊಟ್ಟಿದ್ದಾರೆ, ಐರಿಸ್ ಕೊಟ್ಟಿದ್ದಾರೆ, ಈ ರೀತಿ ಯಾವ ರೀತಿ ಪ್ರೊಸೀಜರ್ ಅದು ಕೂಡ ಕೊಟ್ಟಿದ್ದಾರೆ. ಒಂದು ಸಾರಿ ಸರಿಯಾಗಿ ಪಿ ಡಿ ಎಫನ್ನು ಓದ್ಕೊಂಡು ಆಮೇಲೆ ತಾವು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. ಇಲ್ಲಿ ಎಕ್ಸಾಮ್ ರೂಲ್ಸ್ ಅಂತ ರೆಗ್ಯುಲೇಷನ್ ಕೊಟ್ಟಿದ್ದಾರೆ, ಯಾವ ರೀತಿ ಇರುತ್ತೆ ಅಂತ. ಡಾಕ್ಯುಮೆಂಟ್ ಏನು ಬೇಕು ಅದು ಕೂಡ ಕೊಟ್ಟಿದ್ದಾರೆ. ಒಂದು ಸಾರಿ ಅಪ್ಲೈ ಮಾಡೋದಕ್ಕೆ ಮುಂಚೆ ಸರಿಯಾಗಿ ಪಿ ಡಿ ಎಫ್ ಓದ್ಕೊಂಡು ಆಮೇಲೆ ಅರ್ಜಿಯನ್ನು ಆನ್ಲೈನ್ ಸಲ್ಲಿಸ್ಬೋದು. ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ, ಇಲ್ಲಿಂದ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಗೈಡ್ಲೈನ್ಸ್ ಕೊಟ್ಟಿದ್ದಾರೆ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕಂತ, how to apply ಅಂತ ಕೊಟ್ಟಿದ್ದಾರೆ ಇಲ್ಲಿ. ಅದನ್ನು ಒಂದು ಸಾರಿ ಚೆಕ್ ಮಾಡಿ ನೋಡ್ಕೊಳ್ಳಿ. ಇವಾಗ ನೀವು ಅಪ್ಲಿಕೇಶನ್ ಹೇಗೆ ಹಾಕಬೇಕು, ರಿಜಿಸ್ಟರ್ ಹೇಗೆ ಮಾಡಬೇಕು ಅದನ್ನು ಕೂಡ ತೋರಿಸ್ತೀನಿ. ನಮ್ಮ ಕಡೆ ಯಾವುದೇ ರೀತಿ ಅಪ್ಲಿಕೇಶನ್ ಇಲ್ಲ, ಇವಾಗ ರಿಜಿಸ್ಟರ್ ಹೇಗೆ ಮಾಡೋದು ಅಂತ ಅಷ್ಟು ತೋರಿಸ್ತೀನಿ. ಇಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಕೊಟ್ಟಿದ್ದಾರೆ, guidelines upload the photography signature ಅಂತ ಕೊಟ್ಟಿದ್ದಾರೆ, ಡಾಕ್ಯುಮೆಂಟ್ ಏನು ಬೇಕಂತ ಕೂಡ ಕೊಟ್ಟಿದ್ದಾರೆ. ಮೊದಲನೇದಾಗಿ ಡೇಟ್ ಆಫ್ ಬರ್ತ್ ಪ್ರೂಫಿಗೆ S L C marks card ಬೇಕಾಗುತ್ತೆ, ಅದು P D F L format ಇರಬೇಕು. ಎಜುಕೇಷನ್ ಕ್ವಾಲಿಫಿಕೇಷನು ಅದು ಸರ್ಟಿಫಿಕೇಟ್ ಇರಬೇಕು, ಪಿ ಡಿ ಎಫ್ ಇರಬೇಕು. ವರ್ಕ್ ಎಕ್ಸ್ಪೀರಿಯನ್ಸ್ ಇದ್ದರೆ ಅದು ಇದ್ದರೆ ಕೇಳಿದ್ದಾರೆ, ಇದ್ರೆ ಫ್ರೆಷರ್ ಕೂಡ ಅಪ್ಲೈ ಮಾಡ್ಬೋದು, ಅದು ಪಿ ಡಿ ಎಫ್ ಇರಬೇಕು. ಕಾಸ್ಟ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಆಮೇಲೆ ಪಿ ಡಬ್ಲ್ಯೂ ಸರ್ಟಿಫಿಕೇಟ್ ಇದ್ದರೆ ಇವೆಲ್ಲ ಬೇಕಾಗುತ್ತೆ ಕೊಟ್ಟಿದ್ದಾರೆ. All document must be P D F ಇರಬೇಕು, ಎ ಫೋರ್ ಸೈಜ್ ಡಾಕ್ಯುಮೆಂಟ್ ಇರಬೇಕು, ಸೈಜು ಐದುನೂರು ಕೆ ಬಿಗೆ ತೊಳಗಿರಬೇಕು. ಇನ್ನು ಫೋಟೋ ಮತ್ತು ಸೈನ್ ಜೆ ಪಿ ಜಿ format ಇರಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಗೈಡ್ಲೈನ್ಸ್ ಕೂಡ ಕೊಟ್ಟಿದ್ದಾರೆ. ಗೈಡ್ಲೈನ್ಸನ್ನು ಕರೆಕ್ಟಾಗಿ ಓದಿಕೊಂಡು ಅರ್ಜಿ ಸಲ್ಲಿಸಬಹುದಾಗಿದೆ ಆನ್ಲೈನ್ ಮೂಲಕ. ಇಲ್ಲಿ ಫೋಟೋಗ್ರಫಿ ಇಮೇಜ್ ಕೊಟ್ಟಿದ್ದಾರೆ, ಸಿಗ್ನೇಚರ್ ಇಮೇಜ್ ಯಾವ ರೀತಿ ಇರಬೇಕು, ಸೈಜ್ ಕೂಡ ಕೊಟ್ಟಿದ್ದಾರೆ, ಪಿಕ್ಸೆಲ್ಸ್ ಎಷ್ಟು ಇರಬೇಕು ಅದನ್ನು ಕೂಡ ಕೊಟ್ಟಿದ್ದಾರೆ. ಒಂದು ಸಾರಿ ಕರೆಕ್ಟಾಗಿ ನೋಡಿಕೊಂಡು ಅದು ಸಲ್ಲಿಸಿ. ಇದಿಷ್ಟು ಇನ್ಫಾರ್ಮೇಷನ್ ಆಗಿದೆ. ಇನ್ನು ಕೆಳಗಡೆ ಸಂಬಂಧಪಟ್ಟಂಥ ಫಾರ್ಮೇಟ್ ಆಗಿವೆ, ತಾವು ಚೆಕ್ ಮಾಡಿ ನೋಡ್ಕೋಬೋದು ಅದನ್ನು. ಇವಾಗ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಂದ್ರೆ ಇಲ್ಲಿ ಅಪ್ಲೈ ಮಾಡೋ ಲಿಂಕ್ ಆಗಿದೆ, ಈ ಲಿಂಕ್ ಮೂಲಕ ತಾವು ಅರ್ಜಿ ಸಲ್ಲಿಸಬೇಕಾಗತ್ತೆ. ರಿಕ್ವೈರ್ಮೆಂಟ್ Office Assistant Peon ಅಂತ ಕೊಟ್ಟಿದ್ದಾರೆ, regular base in substation trade ಅಂತ. ಇಲ್ಲಿ ಡೇಟು ಮೂರು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತೈದು ಲಾಸ್ಟ್ ಡೇಟ್ ಆಗಿದೆ. ಇನ್ನು ಅಪ್ಲಿಕೇಶನ್ ಡೀಟೇಲ್ಸ್ ಇಪ್ಪತ್ತ್ಮೂರು ಐದು ಲಾಸ್ಟ್ ಡೇಟ್ ಬಂದು ಪೇಮೆಂಟ್ ಮಾಡೋದು ಏಳು ಆರು ಎರಡು ಸಾವಿರದ ಇಪ್ಪತ್ತಾಗಿದೆ. ಆನ್ಲೈನ್ ಪೇಮೆಂಟು ಮೂರು ಐದರಿಂದ ಇಪ್ಪತ್ತ್ಮೂರು ಐದರವರೆಗೆ ಪೇಮೆಂಟ್ ಮಾಡ್ಬೋದು. ಇಲ್ಲಿ ಆಪ್ಷನ್ ಕಾಣ್ತಾ ಇದೆ ನೋಡಿ, click new click to new register ಅಂತ ಕಾಣ್ತೈತೆ. ಹೊಸಾಗಿ ಅಪ್ಲೈ ಮಾಡ್ಬೇಕಾದ್ರೆ ರಿಜಿಸ್ಟರ್ ಮಾಡ್ಕೋಬೇಕಾಗತ್ತೆ. ಅಥವಾ ನೀವು ಬ್ಯಾಂಕ್ ಆಫ್ ಬರೋದಲ್ಲಿ ಯಾವಾಗಲೇ ಅರ್ಜಿ ಹಾಕಿದರೆ, ನೀವು ರಿಜಿಸ್ಟರ್ ಮಾಡಿದರೆ ನೇರವಾಗಿ ನಿಮ್ಮ ರಿಜಿಸ್ಟರ್ ನಂಬರು ಪಾಸ್ವರ್ಡ್ ಹಾಕಿ ಲಾಗಿನ್ ಮಾಡಿ ಅರ್ಜಿಯನ್ನು ಕೂಡ ಸಲ್ಲಿಸಬಹುದಾಗಿದೆ. ಇವಾಗ ನಾವು ನ್ಯೂ ರಿಜಿಸ್ಟರ್ ಅಂತ ತೋರಿಸ್ತೇನೆ. ಇದನ್ನು ಕ್ಲಿಕ್ ಮಾಡ್ಕೊಂಡಾಗ ಈ ರೀತಿ ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ಇಲ್ಲಿ ಸುಮಾರು ಆರು ಸ್ಟೆಪ್ ಕಾಣ್ತಿರುತ್ತೆ ನಮಗೆ. ಮೊದಲನೇದಾಗಿ ಬೇಸಿಕ್ ಇನ್ಫೋ ಇದೆ, ಸೆಕೆಂಡು ಸಿಗ್ನೇಚರ್ ಫೋಟೋ ಇರುತ್ತೆ, ಡೀಟೇಲ್ಸ್ ಹಾಕಬೇಕಾಗುತ್ತೆ, ಪ್ರಿವ್ಯೂ, ಅಪ್ಲೋಡ್ ಡಾಕ್ಯುಮೆಂಟು, ಪೇಮೆಂಟು, ಈ ರೀತಿ ಪ್ರೊಸೀಜರ್ ಇರುತ್ತೆ. ಮೊದಲನೇದಾಗಿ ಇಲ್ಲಿ ನಿಮ್ಮ name, confirm name, mobile middle name, middle name, last name double sir ಹಾಕಬೇಕಾಗತ್ತೆ. ಇಲ್ಲಿ ಫುಲ್ ನೇಮ್ ಆಟೋಮೆಟಿಕ್ಕಾಗಿ ಬರುತ್ತೆ ಅದು. Mobile number, email I D, confirm email I D ಹಾಕಿ ಇಲ್ಲಿ ಇರ್ತಕ್ಕಂಥ ಸೆಕ್ಯೂರಿಟಿ ಹಾಕಿ ಇಲ್ಲಿ ಸೇವ್ ನೆಕ್ಸ್ಟ್ ಕೊಟ್ಟರೆ ನೆಕ್ಸ್ಟ್ ಪೇಜಲ್ಲಿ ಮುಂದೆ ಹೋಗುತ್ತೆ, ಫೋಟೋ I D ಬರುತ್ತೆ. ಅದೇ ರೀತಿ ಪ್ರೊಸೆಸ್ ಪ್ರತಿಯೊಂದು ಕೊಟ್ಟಿರ್ತಾರೆ. ಪ್ರತಿಯೊಂದು ಸ್ಟೆಪ್ಪನ್ನು ಕಂಪ್ಲೀಟ್ ಮಾಡಿದ ನಂತರ ಲಾಸ್ಟಿಗೆ ಪೇಮೆಂಟ್ ಆಗುತ್ತೆ. ಪೇಮೆಂಟ್ ಮಾಡೋಕ್ಕಿಂತ ಮುಂಚೆ ಆ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡ್ತಾರಲ್ಲ, ಅಪ್ಲೋಡ್ ಮಾಡಿದ ನಂತರ ನಿಮ್ಗೆ ಎಲ್ಲವನ್ನೂ ಒಂದು ಸಾರಿ ಪ್ರಿವ್ಯೂ ನೋಡ್ಕೊಳ್ಳಿ. ಪ್ರಿವ್ಯೂ ಅಂದರೆ ನೀವು ಏನಾದ್ರು ತಪ್ಪಾಗಿದ್ದರೆ ಆವಾಗ ಎಡಿಟ್ ಮಾಡ್ಕೊಂಡು ಮತ್ತೆ ಅರ್ಜಿ ಸಲ್ಲಿಸ್ಬೋದು. ಮತ್ತು ನೀವು ನೇರವಾಗಿ ಸಬ್ಮಿಟ್ ಮಾಡಿದರೆ ಮತ್ತೆ ಎಡಿಟ್ ಮಾಡೋಕ್ಕೆ ಆಪ್ಷನ್ ಕೊಡೋದಿಲ್ಲ ಅವರು.
ಮೋಸ್ಟ್ಲಿ ಮೇ ಬಿ ಕೊಡ್ಬೋದು. ಕೊಟ್ಟಾಗ ನೀವು ಅರ್ಜಿನ ಮತ್ತೆ ಲಾಗಿನ್ ಮಾಡಿ ಚೇಂಜ್ ಮಾಡ್ಕೋಬೋದು. ಈ ಲಾಸ್ಟಿಗೆ ಪೇಮೆಂಟ್ ಆದ ನಂತರ ಪೇಮೆಂಟ್ ಸ್ಲಿಪ್ಪು ಮತ್ತು ಅಫಿಷಿಯಲ್ ಪ್ರಿಂಟ್ ಬಂದಿರುತ್ತೆ. ಅದು ತಮ್ಮ ಹತ್ರ ಸೇವ್ ಮಾಡಿಟ್ಕೊಳ್ಳಿ. ಅವ್ರ ಕಾಲ್ ಫಾರ್ಮ ನಿಮ್ಮ ಇಮೇಲ್ ಐಡಿಗೆ ಮತ್ತು ಮೊಬೈಲ್ ನಂಬರ್ಗೆ ಮೆಸೇಜ್ ಬರುತ್ತೆ. ಅವು ಬಂದ ನಂತರ ತಾವು ನೇರವಾಗಿ ಸಂದರ್ಶನಕ್ಕೆ ಅಥವಾ ಸಂದರ್ಶನಕ್ಕೆ ಅದು ಹೋಗಿ ಅಲ್ಲಿ ಹೋಗ್ಬೋದು. ಅಲ್ಲಿಂದ ತಮಗೆ ಕ್ಲಿಯರಾಗಿ ಮಾಹಿತಿ ಗೊತ್ತಾಗುತ್ತೆ. ಓಕೆ ಫ್ರೆಂಡ್ಸ್, ಇದು ಬ್ಯಾಂಕ್ ಆಫ್ ಬರೋಡದ ಇರ್ತಕ್ಕಂಥ ಒಂದು ಸಣ್ಣ ಉದ್ಯೋಗ ಮಾಹಿತಿ ಆಗಿತ್ತು. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.